ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಶುಕ್ರವಾರ, ಅಮ್ಮನ ವಾರ. ಇವತ್ತು ಮನೆಯಲ್ಲಿ ಆರ್ಥಿಕ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಇರೋವರು 9 ಶುಕ್ರವಾರ ಉಪ್ಪಿನ ದೀಪ ಹಚ್ಚೋದ್ರಿಂದ ತುಂಬ ಶ್ರೇಷ್ಠ. ಅದು ನಾನು ಇವತ್ತು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ತಾ ಇದ್ದೀನಿ. ಅದು ಹಚ್ಚುವ ರೀತಿ ಹೇಗೆ ಅಂದರೆ, 2 ಮಣ್ಣಿನ ದೀಪ ತಗೊಂಡು ಅದ್ರಿಗೆ ಅರಿಶಿನ ಕುಂಕುಮ ಚೆನ್ನಾಗಿ ಹಚ್ಚಿ, ಕುಂಕುಮ ಇಟ್ಟು, ಹೂವು ಇಟ್ಟು, ಕಲ್ಲುಪ್ಪು ಹಾಕಿ ಮತ್ತು ದೀಪ ಹಚ್ಚಬೇಕು. ಕಡ್ಡಿ, ಗಂಧದ ಕಡ್ಡಿಯಲ್ಲಿ ದೀಪ ಹಚ್ಚಿ ಅದ್ರ ಪೂಜೆ ಮಾಡಿ ಸಂಕಲ್ಪ ಮಾಡ್ಕೋಬೇಕು. ಲಕ್ಷ್ಮೀ ದೇವಿ ಹತ್ರ ನಮಗಿರೋ ಆರ್ಥಿಕ ಸಮಸ್ಯೆ ದೂರ ಮಾಡಬೇಕು ಅಂತ ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಂಡು ಅದ್ರಾಗೆಲ್ಲ ದೇವ್ರಿಗೂ, ಮನೆ ದೇವ್ರಿಗೂ, ಎಲ್ಲ ದೇವ್ರಿಗೂ ಆರತಿ ಮಾಡಿ ಮತ್ತು ಅದು ಮತ್ತು ಅದೇ ದೀಪ ತೆಗೆದು ಲಕ್ಷ್ಮೀ ದೇವಿ ಫೋಟೋ ಮುಂದೆ ಇಟ್ಟು ಉರಿಸಬೇಕು. ಇದು ನಾಳೆವರೆಗೂ ಉರಿಸಿ ನಾಳೆ ಶನಿವಾರ ತೆಗಿಬೇಕು. ನಾಳೆ ಶನಿವಾರ ಪೂಜೆ ಮಾಡಿ ಉಪ್ಪು ತೆಗೆದು ನೀರು ಇರೋ ಬಕೆಟ್ಗೆ ಹಾಕಿ ಕರಗಿಸ್ಬಿಟ್ಟು ಗಿಡಕ್ಕೆ ಹಾಕಬೇಕು. ಬಟ್ 9 ಶುಕ್ರವಾರ ಮಾಡ್ಕೊಂಡು ಬಂದರೆ ತುಂಬ ಶ್ರೇಷ್ಠ ಆಗುತ್ತದೆ. ನಾನು ಇವತ್ತು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ದೀನಿ. ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ ಇರೋರು 9 ಶುಕ್ರವಾರ ಮಾಡೋದರಿಂದ ತುಂಬ ಶ್ರೇಷ್ಠ. ನಾನು ಇವತ್ತು ಮೊದಲನೇ ದಿನ ಮಾಡ್ತಾಯಿದ್ದೀನಿ. ಆಲ್ರೆಡಿ ಫಸ್ಟ್ ಮಾಡಿದ್ದೀನಿ, ನನಗೆ ಪರಿಹಾರ ಆಗೈತೆ. ಬಟ್ ನೀವು ಮಾಡಿ ಅಂತ ನಾನು ತೋರಿಸ್ಕೊಡ್ತಾಯಿದ್ದೀನಿ.